ಹೇಳ್ತಾರೆ.
ಈಗ ಅವರು ವಿರೋಧ ಪಕ್ಷದವ್ರು ಮಾಡೋ ಕೆಲಸ ಮಾಡಬೇಕಾದೈತಿ. ಅವ್ರ ಕಾಲದಲ್ಲಿಯೂ ಸಾಕಷ್ಟು ಸಲ ಬೆಲೆ ಏರಿಕೆಗಳಾಗಿದ್ದಾವೆ. B J P central government diesel, petrol, ಎಣ್ಣೆ ದರ, ಜನ ದಿನನಿತ್ಯ ಬಳಸುವಂಥ ವಸ್ತುಗಳ ಬೆಲೆ ಯಾವಾಗೂ ಅವ್ರ ಕಾಲದಲ್ಲಿ ಭೀ ಆಗಿದಾವು. ಅದು ಸಮಯಕ್ಕೆ ತಕ್ಕಂತೆ ಈಗ ನಾವು ಬಸ್ ದರ ಏರಿಸಿದ್ದೀವಿ, ಮೆಟ್ರೋದಲ್ಲಿ ಏರಿಸಿದ್ದೀವಿ, ಆ ಸಮಯಕ್ಕೆ ತಕ್ಕಂತೆ ಮಾಡಿದ್ದೀವಿ. ಅದಕ್ಕೇನು ಭಾಳ ದೊಡ್ಡ ತೊಂದರೆ ಇಲ್ಲ. ಅವರು ರಾಜಕೀಯವಾಗಿ ಅದನ್ನು ಬಳಸ್ಕೋತಾ ಇದ್ದಾರೆ ಇಷ್ಟ.
ಸರ್, ಎಲ್ಲೋ ಒಂದು ಕಡೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಬಿ ಜೆ ಪಿ ಅವ್ರ ಜೊತೆ ಸೆಟಲ್ಮೆಂಟು, ಬಿ ಜೆ ಪಿ ಅವ್ರು ನಿಮ್ಮ ಜೊತೆ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಯಾರು ಕೂಡ ಸೆಟಲ್ಮೆಂಟ ನನಗೇನು ಮಾಹಿತಿ ಇಲ್ಲ, ನಾನು ಹೇಳಕ್ಕೆ ಹೋಗುದಿಲ್ಲ ಅದ್ರ ಬಗ್ಗೆ.
ಸರ್, ಈಗ ಪಂಚಮಶಾಲೆಯಲ್ಲಿ ಒಡಕಾಗಿದೆ ಸರ್. ಈಗ ವಿಜಯಾನಂದ ಕಶ್ಯಪ್ನವ್ರು ಹೇಳ್ತಾರೆ, ನಾವು ತಂದು ಬಿಟ್ಟಂಥ ಸ್ವಾಮಿಗಳು ಈಗಾಗಲೇ ಏನು ಯತ್ನಾಳ್ ಬಿ ಜೆ ಪಿ ಪರವಾಗಿ ಮಾಡ್ತಾರೆ, ಇವರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ.
ಏನಾಗಿಲ್ಲ. ಏನು ತಡಿ, ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು, ಅದು ನಾನು ಹೇಳ್ತಾ ಇದ್ದೀನಿ, ಮಾಡಬಾರ್ದು. ವ್ಯಕ್ತಿಗತ ನಾವು ಸಮಾಜ, ನಾವು ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ, ವ್ಯಕ್ತಿಗತ ಮಾಡೋದು ಯಾರಿಗೇ ಆಗಲಿ ಅದು ತಪ್ಪು ಅನಿಸ್ತೈತಿ. ನೀವೇನಂತೀರ ಅದಕ್ಕೆ? ನಿಮ್ಮ ಉತ್ತರ ಏನ?
ಸರ್, ಸೀಮಿತವಾಗಿ ಇರಬಾರ್ದು ಸರ್.
ನಿಮ್ಮ ನಿಮ್ಮದೇನು ನಿಮ್ಮ ನೀವೇನು ನಿಮ್ಮ ಅನಿಸಿಕೆ ಏನಂತೀರಿ?
ನಿಜ ನಿಜ ಸರ್, ನಿಜ. ಯಾಕಂದ್ರೆ ವ್ಯಕ್ತಿಗತವಾಗಿ
ವ್ಯಕ್ತಿ ಮಾಡೋದಲ್ಲ, ಸಮಾಜ ಸಲುವಾಗಿ ಮಾಡಲಿ. ಸ್ವಾಮಿಗಳು ಎಲ್ಲರಿಗೆ ಒಬ್ಬ ವ್ಯಕ್ತಿ, ಅದು ಪಾರ್ಟಿ ವಿಷಯ. ಯತ್ನಾಳ್ ಅವ್ರನ್ನು ತೆಗೆದು ಅವರ ಪಕ್ಷದ ಆಂತರಿಕ ವ್ಯವಸ್ಥೆ ಅಲ್ಲಿ ನಾವು ಮಠಾಧೀಶರು ಹೋಗ್ಲಾಕ ಬರ್ತೈತಿ, ಅದು ಬರಲ್ಲಂಗ, ಅದು ತಪ್ಪದ. ನಾನು ಅದಕ್ಕೆ ಹೇಳ್ತೀನಿ, ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ. ಸ್ವಾಮಿಗಳು ಪಂಚಮಸಾಲಿ ಟೂ ಎ ಹೋರಾಟ ಸಲುವಾಗಿ ಹೋರಾಡಿದ್ರು, ಅದನ್ನು ಹೊರತುಪಡಿಸಿ ರಾಜಕಾರಣದಲ್ಲಿ ಅವರು ಮಠಾಧೀಶರು ಯಾರೂ ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ.
ಸರ್, ಈಗ ಪಂಚಮಸಾಲಿ ಹೋರಾಟ ಹೋರಾಟ ಆಗೇ ಉಳಿತು, ಇನ್ನೂ ಏನು ಸಿಕ್ಕಿಲ್ಲ ಅಂತೇಳಿ ಈಗಾಗಲೇ
ಗೋರ್ಮೆಂಟು ಅದಕ್ಕೆ ಸ್ವಲ್ಪ ಕಾನೂನು ಅಡೆತಡೆ ಇದಾವು, ನನಗೆ ಅದಕ್ಕೆ ಅಷ್ಟು ಕ್ಲಿಯರ್ ಮಾಹಿತಿ ಇಲ್ಲ. ನಾ ಕಾನೂನಲ್ಲಿ ಸ್ವಲ್ಪ ಅಡೆತಡೆ ಇದಾವು, ಅದನ್ನು ನಾವು ಮತ್ತು ಅವರು ಕೂತ್ಕೊಂಡು, ಮುಖ್ಯಮಂತ್ರಿಗಳು ಕೂತ್ಕೊಂಡು ಜೊತೆ ಕೂತಿ ಏನು ಮಾಡ್ಬೇಕು ಅನ್ನೋದು ಒಂದು ಸಂಧಾನ ಮುಖಾಂತರ ಮುಗಿಸ್ತೀವಿ.
ಹ್ಞೂ ಸರ್, ಎಲ್ಲೋ ಇವ ಎರಡು ಬಣ ಆಗಿದಾವೆ ಅಂತ ಪಂಚಮಸಾಲಿಯಲ್ಲಿ, ಒಂದು ಹರಿಹರ ಪೀಠ, ಒಂದು ಕೂಡಲ ಸಂಗಮ ಪೀಠ ಅಂತೇಳಿ ಎಲ್ಲ ನಿಮ್ಮ ನೀವು
ನನ್ನ ಅನಿಸಿಕೆ ಬರಲಿ ಯಾವ ಬಣ ಗಿನ ಏನಿಲ್ಲ, ಅವೆಲ್ಲ ಒಂದು ಸ್ಪಷ್ಟೀಕರಣ ಆಗ್ತಾ ಇದ್ದವು, ಎಲ್ಲ ಸರಿ ಇದೆ, ಸರಿಯಾಗಿ ಮಾಡ್ಕೊಂಡು ಹೋಗ್ತೀವಣ್ಣ.
ಸರ್, ಸರ್ಕಾರ
ಸರ್, ಯತ್ನಾಳ್ ಅವ್ರು ಕಾಂಗ್ರೆಸ್ ಬಂದ್ರೆ ತಗೊಳ್ತೀನಿ ಅಂತ ನಿಜವಾಗ್ಲೂ ತಗೊಳ್ತೀರ?
ಅವ್ರು ಬರ್ಲಾಕ ತಯಾರಿಲ್ಲಲ್ಲ, ನಾ ಸತ್ರನೂ ಕಾಂಗ್ರೆಸ್ ಹೋಗುದಿಲ್ಲ ಅಂತ ಹೇಳ್ತಾ ಇದ್ದರು. ಅವ್ರು ಬಂದ್ರೆ ನಾವು ಸ್ವ ತಗೋತೀವಿ, ಯಾರು ನಮ್ಮ ತಗೋತೀವಿ ಅಂತೇಳಿ ನಾನು ವೈಯಕ್ತಿಕವಾಗಿ ಹೇಳಿದ್ದೀನಿ. ನನಗೆ ಹೈ ಕಮಾಂಡ್ ನನಗೇನು ನಾನು ಕೇಳಿಲ್ಲ ಅವ್ರನ್ನ. ಹೈ ಕಮಾಂಡ್ ನನಗೆ ಆರ್ಡರ್ ಮಾಡಿರು, ನೀವು ಹೋಗಿ ತೊಗೊಂಡು ಬರ್ರಿ ಅಂದ್ರೆ ಅವ್ರಿಗೆ ವಿನಂತಿ ಮಾಡ್ತೀನಿ ಹೋಗಿ ನಾನು.
ಸರ್, ನೀವು ಒಂದು ಟೈಮಲ್ಲಿ ಬಿ ಜೆ ಪಿಯಲ್ಲಿ ಇದ್ರಿ, ಲಕ್ಷ್ಮಣ್ ಸವದಿ ಅವರು ಬಿ ಜೆ ಪಿಯಲ್ಲಿ ಇದ್ರು, ಈ ಯತ್ನಾಳ್ ಅವರು ಬಿ ಜೆ ಪಿಯಿಂದ ಉಚ್ಚಾಟನೆ ಆದರು. ಆಗಿದ್ದ ಬಿ ಜೆ ಪಿಗೂ ಈಗಿರುವಂಥ ಬಿ ಜೆ ಪಿಗೂ ಏನು ಡಿಫ್ರೆನ್ಸ್ ಇದೆ ಸರ್?
ಅವರಲ್ಲಿ ಸ್ವಲ್ಪ ಒಡೆದ ಮನೆ ಆಗೈತೆ ಅದು ಬಿ ಜೆ ಪಿ. ಈಗ ಅಷ್ಟೊಂದು ಶಿಸ್ತಿನ ಪಕ್ಷ ತನ್ನೋದು ಇಡೀ ದೇಶದಲ್ಲಿ ಬಿ ಜೆ ಪಿ ಅಂದ್ರೆ ಒಂದು ಶಿಸ್ತಿನ ಪಕ್ಷ ಅಂತೇಳಿ ನಾವು ಭಾವನೆ ಮಾಡ್ಕೊಂಡಿದ್ದೀವಿ, ನೀವು ಭಾವನೆ ಮಾಡ್ಕೊಂಡಿದ್ರಿ.
ಹ್ಞೂ
ಬಿ ಜೆ ಪಿಯಲ್ಲಿ ಇರುವಂಥ ಶಿಸ್ತ ಯಾವ ಪಕ್ಷದಲ್ಲಿಯೂ ಇಲ್ಲ ಅಂತೇಳಿ ನಾನು ಮಾತಾಡ್ತಿದ್ದೆ ಅವಾಗ, ಇವತ್ತು ಮಾತಾಡ್ತೀನಿ ನಾನು.
ಹ್ಞೂ
ಆದರೆ ಈಗ ಆ ವ್ಯವಸ್ಥೆ ಉಳಿದಿಲ್ಲಲ್ಲಿ. ಅವರೆಲ್ಲ ಭಾಳ ಯಾಕೋ ತಪ್ಪ ಒಡಕುಗಳಾಗಿದಾವು, ತಪ್ಪುಗಳು ಮಾಡ್ತಾ ಇದ್ದಾರೆ ಅವರು. ಅವ್ರು ಶಿಸ್ತು ಪಕ್ಷ ಅನ್ನೋದು ಏನೋ ಒಂದು ಅವ್ರ ಹೆಸರಿತ್ತು, ಆ ಹೆಸರು ಈಗ ಇಲ್ಲ.
ಸರ್, ಪಂಚಮಸಾಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರವೇ ಲಾಠಿ ಚಾರ್ಜ್ ಮಾಡಿಸ್ತು ಅಂತಂದ್ರೆ ಆರೋಪ ಮಾಡ್ತಾ ಇದ್ದಾರೆ ಸರ್. ಸ್ವಾಮೀಜಿ ಅವ್ರು ಏನು ಹೇಳ್ತೀರಾ?
ಅಲ್ಲಿ ಏನು ಘಟನೆ ಆಗೈತಿ ಅದು ನಾನು ಇದ್ದೀನಿ ಆ ದಿವಸಲ್ಲಿ. ನಾನು ಫಂಕ್ಷನ್ ಮುಗಿಸಿ ನನಗೆ ನಡಿಲಿಕ್ಕೆ ಆಗೋದಲ್ಲ ಅಂತೇಳಿ ನಾನು ಕಾರ್ ಗಾಡಿನ ಸುತ್ತಾಗಿ ಅಸೆಂಬ್ಲಿಗೆ ಹೋಗುವೊಳಗೆ ಅಲ್ಲೇ ನನಗೆ ಮೆಸೇಜ್ ಬಂತು. ಅಲ್ಲಿ ಏನು ಘಟನೆ ಆಯಿತು ಬಗ್ಗೆ ನೀವೆಲ್ಲ ಟಿ ವಿ ಮುಖಾಂತರ ನೋಡಿದಿರಿ. ಅದನ್ನು ಪರ್ಪಸ್ಲಿ ಮಾಡಿಸ್ಬೇಕಂತ ಏನು ಉದ್ದೇಶ ಇಲ್ಲ. ಏನೋ ಒಂದು ಪೊಲೀಸರು ಒಂದು ಒಬ್ರು ಒಬ್ಬಗ ತಪ್ಪ ಸಮಜುತ್ತದಿಂದ ಆಗೈತಿ.
ಸರ್, ಇನ್ನು ಅಭಿವೃದ್ಧಿ ವಿಚಾರ ಬಸವೇಶ್ವರ ಆದ್ಮೇಲೆ ಅವ್ರು ಎರಡನೇ ಹಂತದ ಕಾಮಗಾರಿ ಸರ್
ಅದಕ್ಕೆ ಹ್ಞೂ ಈಗ ಎಲ್ಲ ಮೋಟ್ರ್ ಕುಣ್ಸಿದೀವನ್ನ.
ಇಲ್ಲಿ
ಈಗ ಹತ್ತು ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು, ಅದನ್ನೆಲ್ಲ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ. ಇನ್ನೂ ಒಂದು ಎಂಬತ್ತು ಕೋಟಿ ರೂಪಾಯಿ ಅವ್ರ ಕಾಂಟ್ರಾಕ್ಟ್ ಕೊಡೋದೈತಿ. ಈ ಅಕ್ವಿಡೇಟ್ ಅದೆಲ್ಲ ಕೆಲಸ ಒಂದು ಸ್ವಲ್ಪ ಈ ಮಾಡಿದ ಮಾಡಿದವರು ಮಾಡಿದಾರೆಲ್ಲ ಮಾಡಿದಾರು ಮಾಡ್ತೇವೆ.
ಸ್ಟಾರ್ಟ್ ಮಾಡಿಲ್ಲ ಸರ್, ಲೇಟ್.
ಇನ್ನು ಈ ಜೂನ್ ನೀರು ಬಂದ್ರೂಪ್ಲೆ ನಾವು ಮೂರ್ನಾಲ್ಕು ಮೋಟ್ರ್ ನೀರು ಬಿಡಿಸುವಂಥ ಒಂದು ಫಿಫ್ಟಿ ಪರ್ಸೆಂಟ್ ರೀ ನೀರದಿಂದ ಎಲ್ಲ ಕವರ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್ ಸರ್ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಬಿಜೆಪಿ ಜನಾಕ್ರೋಶಕ್ಕೆ ಇದು ಮಾಡತ್ತೆ ಸರ್, ಪ್ರತಿಭಟನೆ ಅಂತ ಹಮ್ಮಿಕೊಂಡ್ರೆ ಇವತ್ತಿನ ದಿವಸ.
ಮತ್ತು ಅದಕ್ಕೆ ಏನು ಮಾಡೋಕ್ಕಾಗೈತಿ? ಮಾಡೋರು ಅವ್ರು ಅವ್ರ ವಿರೋಧ ಪಕ್ಷದವ್ರು ಕೆಲಸ ಎಲ್ಲ ಮಾಡ್ತಾರೆ ಅವರು.
ಏನು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ವಿರುದ್ಧ ಅಂತ ಹೇಳಿ ಮಾಡತ್ತಾರ.
ನಾವು ಅವ್ರ ಓಡಾಟ ಇದ್ದಾಗ ನಾವು ಭ್ರಷ್ಟಾಚಾರ ಮಾಡ್ತೀವಿ.